Hi hello, welcome to our YouTube channel D N G Wonder World. ಇವತ್ತು ಗಿಣ್ಣು ಕರು ಹಾಕಿದ್ಮೇಲೆ ಹಾಲು ಬರುತ್ತಲ್ಲ, ಮೊದಲನೇ ದಿನದ ಹಾಲು, ಅದರಲ್ಲಿ ಹೇಗೆ ಮಾಡೋದು ಗಿಣ್ಣು ಅಂತ ನೋಡೋಣ ಬನ್ನಿ. ಒಂದೆರಡು ಲೀಟ್ರ್ ಆಗುವಷ್ಟು ಗಿಣ್ಣು ಹಾಲು ತೊಗೊಂಡಿದ್ದೀನಿ, ಬೆಲ್ಲ ತೊಗೊಂಡಿದ್ದೀನಿ ನಾನು. ಎಷ್ಟು ಲೋಟ ಹಾಲಾಗುತ್ತೋ ಅಷ್ಟು ಮೆಷರ್ಮೆಂಟ್ ಬೆಲ್ಲ ತೊಗೋಬೇಕು. ಎರಡು ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಸೊ ಅರ್ಧ ಕೆ ಜಿ ಇದು, ಒಂದು ಲೋಟ ಕಾಲು ಕೆ ಜಿ ಬರುತ್ತೆ ಇದು. ಅದಕ್ಕೆ ಸ್ವಲ್ಪ ಕಡಲೆಪುರಿ, ಅವಲಕ್ಕಿ ಒಂದು ಬಟ್ಟಲು ಬಟ್ಲು ಒಂದು ಬಟ್ಲು ಕಡಲೆಪುರಿ, ಅವಲಕ್ಕಿ ಮತ್ತು ಏಲಕ್ಕಿ ಒಂದು ಏಳೆಂಟು ಏಲಕ್ಕಿ, ಕಡಲೆ ಬೀಜ, ಹುರ್ಗಡ್ಲೆ, ಸ್ವಲ್ಪ ತೆಂಗಿನಕಾಯಿ ಒಂದು ಹೋಳಾಗೋಷ್ಟು, ಒಂದು ಕಂಪ್ಲೀಟ್ ತೆಂಗಿನಕಾಯಲ್ಲಿ ಸ್ವಲ್ಪ ಹಚ್ಕೊಂಡಿದ್ದೀನಿ ಸಣ್ಣಗೆ, ಇನ್ನು ಸ್ವಲ್ಪ ತುರಿದಿಟ್ಕೊಂಡಿದ್ದೀನಿ. ಈಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಫಸ್ಟಿಗೆ ಗಿಣ್ಣು ಹಾಲನ್ನ ನಾನು ಕಾಯಿಸ್ಕೊಳ್ತಾ ಇದ್ದೀನಿ. ಸೊ ಈ ಗಿಣ್ಣು ಹಾಲು ಮೊದಲನೇದೇ ಹಾಲು ಅಂತ ಏನು ಬೇಕಾಗಿಲ್ಲ, because ನಾವು ಅಕ್ಕಿ ಯೂಸ್ ಮಾಡ್ತಿರೋದ್ರಿಂದ ಥರ್ಡ್ ಡೇದು ಫೋರ್ ಡೇದು ಈ ಥರದ್ದು ಆಗತ್ತೆ. ಇದು ನೋಡಿ, ಇದು ಇದು ಎಮ್ಮೆ ಹಾಲಿದು, ಎಮ್ಮೆ ಗಿಣ್ಣಿದು, ಗಿಣ್ಣಿನ ಹಾಲಿದು ತುಂಬ ರುಚಿಯಾಗಿರುತ್ತೆ. ಮಾಡ್ಕೊಂಡು ತಿಂದು ನೋಡಿ. ನೋಡಿ ಈ ಥರ ಫುಲ್ ಕಂಪ್ಲೀಟಾಗಿ ಅದು ಕಾಯಿಸ್ಕೋಬೇಕು ಗಿಣ್ಣು ಹಾಲನ್ನ. ನೋಡಿ ಈ ಥರ ಗಟ್ಟಿ ಇರುತ್ತೆ. ಕಾಯಿಸ್ಕೊಂಡು ತಿರುಗಿಸ್ಕೊತಾ ಇರಿ, ತಳ ಹಿಡಿಯುತ್ತೆ ಹಾಲು ಕಾಯಿಸ್ಕೋಬೇಕಾದ್ರೆ, ಯಾಕಂದರೆ ಫುಲ್ ಅದು ಕಂಪ್ಲೀಟಾಗಿ ಗಟ್ಟಿಯಾಗಿದೆ. ಇದು ನಾನು ಹಾಲು ಕರೆದಿಟ್ಟು ಒಂದು ಟೂ ತ್ರೀ ಡೇಸ್ ಆದಮೇಲೆ ಮಾಡ್ತಿರೋದು. ಸೊ ಸ್ವಲ್ಪ ಹುಳಿ ಬರಬೇಕು ಅಂದರೆ ನೀವು ಅದರೊಳಗಡೆ ಬೆಲ್ಲ ಹಾಕಿ ಕೂಡ ಇಡ್ಬೋದು, ಕೆಡ್ದಂಗಿರುತ್ತೆ. ಅದಕ್ಕೆ ನೋಡಿ ಬನ್ನಿ, ಇವಾಗ ಸ್ವಲ್ಪ ಅಕ್ಕಿನ ನಾನು ಅಕ್ಕಿ ಹಾಗೆ ನೆನೆಸ್ಕೊಳ್ಳೋದಿಲ್ಲ, ಇದನ್ನು ಹುರಿದ್ಬಿಟ್ಟು ನೆನೆಸ್ಕೊಳ್ತೀನಿ. ನನಗಲ್ಲಿ ಗಿಣ್ಣು ಹಾಲು ಬಂದು ಒಂದು ಆರೇಳು ಗ್ಲಾಸ್ ಇದೆ ಅಲ್ಲಿ. ಸೊ ಅದಕ್ಕೆ ನಾನು ಎರಡು ಗ್ಲಾಸ್ ಅಕ್ಕಿ ಹಾಕ್ತಾಯಿದ್ದೀನಿ, ಸೇಮ್ ಲೋಟದ್ದು ಮೆಷರ್ಮೆಂಟು. ಈ ಥರ ನೀಟಾಗಿ ಸ್ವಲ್ಪ ಹುರ್ಕೋಬೇಕು ಅಕ್ಕಿನ. ಹುರ್ಕೊಂಡು ನೋಡಿ ಈ ಥರ ನೋಡಿ ಈ ಥರ ಹುರ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಗಿಣ್ಣು ಹಾಲಿಗೆ ನೀರು ಆ್ಯಡ್ ಮಾಡಬಾರ್ದು, ಮತ್ತು ಮೇಲಿನ ಹಾಲು ಕೂಡ ಹಾಕಬಾರ್ದು. ಗಿಣ್ಣು ಹಾಲು ಕಂಪ್ಲೀಟಾಗಿ ಗಿಣ್ಣು ಹಾಲು ಹಾಕೋದ್ರಿಂದ ತುಂಬ ದಿನ ಇಟ್ಕೊಂಡು ತಿನ್ಬೋದು, ಕೆಡೋದಿಲ್ಲ. ನಾವು ಮೇಲೆ ಹಾಲು ಹಾಕೋದಾದರೆ ಮಾತ್ರ ಅದು ಸ್ವಲ್ಪ ಜಾಸ್ತಿ ದಿನ ಇಟ್ಕೊಂಡು ತಿನ್ನೋದಕ್ಕಾಗಲ್ಲ. ಈ ಥರ ಮಾಡಿದ್ರೆ ತಿನ್ಬೋದು. ಆಮೇಲೆ ಇದು ತ್ರೀ ಡೇಸ್ ಫೋರ್ ಡೇಸ್ ಹಾಲಲ್ಲೂ ನಾವು ಮಾಡ್ಕೋಬೋದು. ಈ ಥರ ಅಕ್ಕಿ ಹುರಿದ್ಬಿಟ್ಟು ಗಿಣ್ಣು ಮಾಡ್ಕೊಳ್ಳೋದು. ನಿಮಗೆ ಸ್ವಲ್ಪ ಕೇಕ್ ಥರ ಮಾಡ್ತೀವಲ್ಲ, ಹಲ್ವಾ ಥರ ಮಾಡ್ತೀವಲ್ಲ, ಆ ಥರ ಗಿಣ್ಣುಗಳನ್ನ ಹೆಂಗೆ ಮಾಡ್ಕೋಬೇಕು ಅಂದರೆ ಮೊದಲನೇ ದಿನದ ಹಾಲು ಒಂದು ಲೋಟ ಇದ್ದರೂ ನಾವು ಅದಕ್ಕೆ ಬೇರೆ ಹಾಲನ್ನ ಮಿಕ್ಸ್ ಮಾಡಿ ಮಾಡ್ಬೋದು. ಅದನ್ನು ನಾನು ಇನ್ನೊಂದು ವೀಡಿಯೋದಲ್ಲಿ ತೋರಿಸ್ತೀನಿ ಹೇಗೆ ಮಾಡೋದು, ಬರೀ ಹಾಲಿನ ಗಿಣ್ಣು ಹೇಗೆ ಮಾಡೋದು ಅಂತ. ಅದಕ್ಕೆ ಬೇರೆ ಏನು ಇಂಗ್ರೀಡಿಯೆಂಟ್ಸ್ ಬೇಕಾಗಲ್ಲ, ಸಿಂಪಲಾಗಿ ಈಸಿಯಾಗಿ ಮಾಡ್ಕೋಬೋದು. ಹೇಗೆ ಮಾಡೋದು ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ನೋಡಿ ಈ ಥರ ಫುಲ್ ಕಂಪ್ಲೀಟಾಗಿ ಹುರ್ಕೊಳ್ತಾ ಇದ್ದೀನಿ ನಾನು. ನೋಡಿ ಇವಾಗ ಇದು ರೆಡಿ ಇದೆ.
ಇದನ್ನು ಒಂದು ಬಟ್ಲಿಗೆ ಬಗ್ಗಿಸ್ಕೊಂಡು ಒಂದು ಬಟ್ಲಿಗೆ ಹಾಕ್ಕೊಂಡು ನಾನು ಇದನ್ನು ನೀಟಾಗಿ ತೊಳೆದುಬಿಟ್ಟು ನಾನು ನೆನೆಯೋಕೆ ಇಡ್ತೀನಿ. ಸ್ವಲ್ಪ ಹೊತ್ತು ನೆನೆಯೋಕೆ ಇಟ್ಕೊಂಡು ನೆನೆ ನೆನಿಬೇಕು ಅಕ್ಕಿ ಚೆನ್ನಾಗಿ ತೊಳೆದು ನೆನೆಸಿ ಅದೇ ಬಾಣಲಿಗೆ ಸ್ವಲ್ಪ ಕಡಲೆ ಬೀಜ, ಮೀನ್ಸ್ ಒಂದು ಬಟ್ಲಾಗೋಷ್ಟು ಕಡಲೆ ಬೀಜ ತೊಗೊಂಡು ನೋಡಿ ನೀಟಾಗಿ ಕಡಲೆ ಬೀಜನ ಹುರ್ಕೋಬೇಕು. ಈ ಥರ ಹುರ್ಕೊಂಡು ತುಂಬ ಜಾಸ್ತಿ ಬ್ಲ್ಯಾಕು ಮಾಡಬೇಡಿ, ಹೇಗೆ ಹುರ್ಕೊಳ್ಳಿ, ಈ ಥರ ಹುರ್ಕೊಳ್ಳಿ, ಜಾಸ್ತಿ ಸೀಸಬೇಡಿ ಇದನ್ನು. ಸ್ವಲ್ಪ ಕಂಪ್ಲೀಟಾಗಿ ಅದು ಕಲರ್ ಚೇಂಜ್ ಆಗಬೇಕು, ಸಿಪ್ಪೆಗಳೆಲ್ಲ ಬರಬೇಕು, ಆ ಥರ ಹುರ್ಕೊಳ್ಳಿ ಇದನ್ನು. ನೋಡಿ ಈ ಥರ ಹುರ್ಕೊಂಡು ಆಗ್ತಿದೆ ಈಗ. ಹುರ್ಕೊಂಡು ನೋಡಿ ಇದನ್ನು ನೆನೆಸಿಟ್ಟಿದ್ದೀನಿ, ಅಕ್ಕಿನ ನೆನೆಸಿಟ್ಟಿದ್ದೀನಿ. ಸ್ವಲ್ಪ ನೆನೆಸಿಡಿ, ಬೇಗ ಆಗತ್ತೆ. ನೋಡಿ ಇದು ಹುರ್ಕೊಳ್ತಾ ಇದ್ದೀನಿ ಕಡಲೆ ಬೀಜನ. ನೋಡಿ ಈ ಥರ ಇವಾಗ ರೆಡಿ ಇದೆ. ಇದನ್ನು ಇದನ್ನು ಒಂದು ತಟ್ಟೆಗೆ ಬಗ್ಗಿಸ್ಕೊಳ್ಳೋಣ. ಸ್ವಲ್ಪ ಆರಕ್ಕೆ ಬಿಡಿ, ಯಾಕಂದರೆ ಅದು ಸಿಪ್ಪೆ ತೆಗಿಬೇಕು. ಸಿಪ್ಪೆ ಸಮೇತ ಹಾಕಕ್ಕೆ ಹೋಗ್ಬಿಡಿ, ನೀಟಾಗಿ ಉಜ್ಕೊಂಡು ಅದನ್ನು ಸಿಪ್ಪೆ ತಕ್ಕೋಬೇಕು. ಈ ಗಿಣ್ಣು ನಾವು ಎಷ್ಟು ದಿನ ಇಟ್ಕೊಂಡು ತಿಂದ್ರೂ ಒಂದು ಫಿಫ್ಟೀನ್ ಡೇಸ್ವರೆಗೂ ಇಟ್ಕೊಂಡು ತಿನ್ಬೋದು. ತುಂಬ ಹೈ ಪ್ರೋಟೀನ್ ಇರುತ್ತೆ, ಗುಡ್ ಕೊಲೆಸ್ಟ್ರಾಲ್ ಇರುತ್ತೆ ಇದರಲ್ಲಿ. ಸೊ ಹೆಲ್ತ್ ಕೂಡ ಬೆನಿಫಿಟ್ಸು, ಮಕ್ಳಿಗೂ ಕೊಡ್ಬೋದು, ಏನೂ ಆಗೋದಿಲ್ಲ. ನೋಡಿ ಒಂದು ಕಡೆ ಹಾಲು ಕೂಡ ಕಾಯ್ತಾ ಇದೆ, ಅದು ಸ್ವಲ್ಪ ಹಾಲು ಕಾಯಲಿ. ಅದು ಎಷ್ಟು ವೇಸ್ಟ್ ಇದೆ ಗೊತ್ತಾ ಇದರಲ್ಲಿ, ಇದು ಬೇರೆ. ನೋಡಿ ಈಗ ನಾನು ಹಾಲು ಕಾದಿದೆ, ಅದು ನಾನು ಬೇರೆ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿಕೊಂಡೆ ಹಾಲನ್ನ, ಯಾಕಂದರೆ ತುಂಬ ದೊಡ್ಡ ಪಾತ್ರೆ ತೊಗೋಬೇಕು, ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಜಾಸ್ತಿ ಹಾಕ್ತೀವಿ, ವಿಶಾಲವಾಗಿ ಅದು ಬೇಯಬೇಕದು. ನೋಡಿ ಈ ಥರ ತೊಳೆದಿಟ್ಕೊಂಡಿರೋ ಅಕ್ಕಿನ ನೆನೆಸಿದ್ದು ಹಾಲು ಕಾದ ಮೇಲೆ ನಾನು ಹಾಕ್ತಾಯಿದ್ದೀನಿ. ಯಾವುದೇ ಕಾರಣಕ್ಕೂ ನೀವೀಗ ಬೆಲ್ಲನ ಆ್ಯಡ್ ಮಾಡಬಾರ್ದು, ಅದಕ್ಕೆ ಆ್ಯಡ್ ಮಾಡಿದ್ರೆ ಅಕ್ಕಿ ಬೇಯೋದಿಲ್ಲ. ಇದು ಚೆನ್ನಾಗಿ ಅಕ್ಕಿ ನೀಟಾಗಿ ಬೇಯಬೇಕು ಈ ಹಾಲಲ್ಲಿ, ಆಮೇಲೆ ನೀವು ಬೆಲ್ಲನ ಆ್ಯಡ್ ಮಾಡ್ಕೋಬೇಕು. ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ಅಕ್ಕಿ ಕಂಪ್ಲೀಟಾಗಿ ಬೇಯೋಕ್ಕೆ ಹೋಗೋದಿಲ್ಲ, ನೀಟಾಗಿ ಆಗೋದಿಲ್ಲ ಆಗ ಗಿಣ್ಣು. ಸೊ ನೀಟಾಗಿ ಇದನ್ನು ಬೇಯಿಸ್ಕೊಳ್ಳಿ ಅಕ್ಕಿನ, ಸ್ವಲ್ಪ ಸ್ಮ್ಯಾಶ್ ಆಗೋ ಥರನೇ ಬೇಯಿಸ್ಕೋಬೇಕು ಇದನ್ನು.
ನೋಡಿ, ಈ ಥರ ಬೇಯಿಸ್ಕೊತಾರೆ. ನೆಕ್ಸ್ಟು ಬನ್ನಿ ಬೆಲ್ಲನ ಕರಗಿಸ್ಕೊಳ್ಳೋಣ. ನೋಡಿ, ನಾನು ಒಂದು ಲೋಟ ಒಂದು ಮೆಷರ್ಮೆಂಟ್ ತೊಗೊಂಡು ಹಾಕ್ಕೊಳ್ತಾ ಇದ್ದೀನಿ ಬೆಲ್ಲನ. ನೋಡಿ, ಎರಡೂವರೆ ಲೋಟ, ಎರಡು ಗ್ಲಾಸ್ ಹಾಲಿಗೆ ಒಂದು ಲೋಟ ಬೆಲ್ಲ ಆ ಥರ ಹಾಕಿದ್ದೀನಿ ನಾನು. ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಅದನ್ನು ನೀಟಾಗಿ ಕರಗೋ ಥರ ಬೆಲ್ಲ ಕಂಪ್ಲೀಟಾಗಿ ಕರಗಬೇಕು. ಒಂದು ಕಡೆ ಅಕ್ಕಿ ಬೇಯ್ತಾ ಇದೆ. ಬೆಲ್ಲ ಯಾಕೆ ಕರಗಿಸಿ ಹಾಕಬೇಕು ಅಂದರೆ ಅದ್ರಲ್ಲಿ ಸ್ವಲ್ಪ ಏನಾದರೂ ಕಡ್ಡಿ ಆ ಥರದ್ದು ಏನಾನ ಇದ್ದರೆ, ಗಲೀಜು ಆ ಥರದ್ದು ಏನಾನ ಇದ್ದರೆ ನಾವು ಅದನ್ನು ಸೋಸ್ಕೋಬೋದು. ಸೋಸ್ಕೊಂಡು ಹಾಕ್ಕೊಳ್ಳಿ ಆದಷ್ಟು ಬೆಲ್ಲನ. ಅಂದರೆ ಸ್ವಲ್ಪ ಸಣ್ಣ ಪುಟ್ಟ ಗಲೀಜುಗಳಿರುತ್ತೆ, ಸ್ವಲ್ಪ ಕಲ್ಲಿರ್ಬೋದು, ಮಣ್ಣಿರ್ಬೋದು, ಅಥವಾ ಸಣ್ಣ ಸಣ್ಣ ಕಡ್ಡಿಗಳಿರ್ಬೋದು. ಸೊ ಈ ಥರ ನೋಡಿ ನೀಟಾಗಿ ಅಕ್ಕಿ ಬೆಂದಿದೆ. ನಾನು ಹಾಲಲ್ಲೇ ಬೇಯಿಸಬೇಕು, ಒಂದು ಸ್ವಲ್ಪನೂ ನೀರು ಆ್ಯಡ್ ಮಾಡಬೇಡಿ. ನಾನು ಸೋಸ್ಕೊತಾ ಇದ್ದೀನಿ. ಆಮೇಲೆ ಕಂಪ್ಲೀಟಾಗಿ ಅದು ಸ್ಮ್ಯಾಶ್ ಆದಮೇಲೆ ನೀವು ಬೆಲ್ಲ ಹಾಕಬೇಕು. ಸೋಸ್ಕೊಂಡು ಹಾಕ್ಕೊಳ್ಳಿ ಬೆಲ್ಲನ. ನೋಡಿ, ಈ ಥರ ಹಾಕಿದ್ಮೇಲೆ ಸ್ವಲ್ಪ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಕ್ಕಿ. ಈ ಥರ ನೀಟಾಗಿ ಬೇಯಿಸ್ಕೋಬೇಕು ಅಕ್ಕಿನ. ಎಲ್ಲ ಕಂಪ್ಲೀಟ್ ಆದಮೇಲೆ ಒಂದು ಎರಡು ಒಂದು ಫೈವ್ ಮಿನಿಟ್ಸ್ ಬಿಟ್ಟು ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕ್ತಾಯಿದ್ದೀನಿ. ಸ್ವಲ್ಪ ತೆಂಗಿನಕಾಯಿ ತುರಿ ಒಂದು ಕಂಪ್ಲೀಟ್ ಒಂದು ತೆಂಗಿನಕಾಯಿ ತೊಗೊಂಡಿದ್ದೀನಿ ನಾನು. ಅದು ಹೋಳು ಹಾಕಿದ್ದೀನಿ, ತುರಿದು ಹಾಕಿದ್ದೀನಿ. ಇನ್ನು ಸ್ವಲ್ಪ ಕಟ್ ಮಾಡಿ ಹಾಕ್ತೀನಿ. ನೋಡಿ, ಈ ಥರ ಹಾಕ್ಕೊಳ್ಳಿ. ಎಲ್ಲ ಕಂಪ್ಲೀಟಾಗಿ ಬೆಂದಿದೆ. ಸ್ವಲ್ಪ ಸ ಇದನ್ನು ನೋಡ್ಕೊಳ್ಳಿ, ಬೆಲ್ಲ ಎಲ್ಲ ಸ್ವೀಟು ಆದಷ್ಟು ಜಾಸ್ತಿ ಮಾಡಿ. ಅದಕ್ಕೆ ಸ್ವೀಟ್ ನೀವು ಎಷ್ಟು ಹಾಕಿದ್ರೂ ಪರವಾಗಿಲ್ಲ, ಯಾಕಂದರೆ ಅದು ತುಂಬ ದಿನ ಇಟ್ಟಂಗೆ ಇಟ್ಟಂಗೆ ಅದು ಹುಳಿ ಬರೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ಸ್ವೀಟ್ ಜಾಸ್ತಿ ಹಾಕಬೇಕು ಇದಕ್ಕೆ. ಸ್ವೀಟ್ ಹಾಕೋದ್ರಿಂದ ತುಂಬ ಆ ಹುಳಿ ಕ ಇರುತ್ತಲ್ಲ, ಅದು ಸ್ವಲ್ಪ ಹುಳಿ ಆದ್ರೂ ಹುಳಿ ಅನಿಸಲ್ಲ. ನೋಡಿ, ನಾನೀಗ ಹುರ್ಗಡ್ಲೆ ಹಾಕಿದ್ದೀನಿ, ಕಡಲೆ ಬೀಜ ಹಾಕಿದ್ದೀನಿ. ನೆಕ್ಸ್ಟು ಸ್ವಲ್ಪ ನೀರಿನ ಅಂಶ ಏನಾನ ಅದರಲ್ಲಿ ಇತ್ತು ಅಂದರೆ ನಾವು ಮೇಲೆ ಸ್ವಲ್ಪ ಅವಲಕ್ಕಿ ನೆನೆಸಿಟ್ಕೊಂಡು ಹಾಕ್ಕೋಬೇಕು. ಒಂದು ಸ್ವಲ್ಪ ತೊಳೆದ್ಬಿಟ್ಟು ಅವಲಕ್ಕಿನ ನೆನೆಸಿಟ್ಕೊಂಡಿರೋ ಅವಲಕ್ಕಿ ಹಾಕಿದ್ದೀನಿ. ಅದ್ರಲ್ಲಿ ವಾಟರ್ ಕಂಟೆಂಟು ವಾಟರ್ ಕಂಟೆಂಟ್ ಹಾಲಿನ ಕಂಟೆಂಟು, ನೀರು ಕಂಟೆಂಟ್ ಏನಾರ ಇತ್ತು ಅಂದರೆ ಅದು ಸ್ವಲ್ಪ ನೀಟಾಗಿ ಹೀರ್ಕೊಳ್ಳುತ್ತೆ ಕಡಲೆಪುರಿ ಅವಲಕ್ಕಿ ಎಲ್ಲ. ನೋಡಿ, ಈ ಥರ ನೀಟಾಗಿ ಮಾಡಿಕೊಂಡು ನೋಡಿ ಎಷ್ಟು ಸ್ಮ್ಯಾಶ್ ಆಗಿದೆ ಅಕ್ಕಿ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮಾಡ್ಕೊಂಡು ತಿಂದು ನೋಡಿ. ಈ ಥರ ಏಲಕ್ಕಿ ಪುಡಿ ಲಾಸ್ಟು ಫೈನಲ್ ಟಚಪ್ ಅಂತಲೇ ಹೇಳ್ಬೋದು. ಏಲಕ್ಕಿ ಪುಡಿ ಹಾಕ್ಕೊಂಡು ಕಲಿಸ್ಕೊಳ್ಳಿ. ಈ ಥರ ಹೇಗಿದೆ ಅಂತ ನೀವು ಮಾಡಿ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನೂ ಹೆಚ್ಚಿನ ವೀಡಿಯೋದಿಂದ ಬರ್ತೀನಿ. ನೋಡಿ, ಈ ಥರ ಆಗಿದೆ ಗಿಣ್ಣು. ಇವಾಗ ಸ್ವಲ್ಪ ಕಂಪ್ಲೀಟಾಗಿ ಮುಚ್ಚಿಡಿ. ಓವರ್ ನೈಟ್ ಮುಚ್ಚಿಟ್ಟು ಬೆಳಗ್ಗೆ ತಿಂದಷ್ಟು ರುಚಿ ಜಾಸ್ತಿ ಇದು. ಹೇಗಿದೆ ಅಂತ ರುಚಿ ನನ್ನ ಕಮೆಂಟ್ ಬಾಕ್ಸಲ್ಲಿ ಇನ್ಬಾಕ್ಸ್ ಮಾಡಿ. Thank you.